ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ explorermaruthiram. ಇವತ್ತು ಒಂದು ಹೊಸ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಈಗಾಗಲೇ ನಾನು Prayagraj ಯಾತ್ರೆಯಲ್ಲಿದ್ದೀನಿ. ಸೊ ನೀವು ನೋಡಿರ್ಬೋದು, ಆಲ್ರೆಡಿ 3 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಆ ವಿಡಿಯೋನು ನೋಡ್ಕೊಂಡು ಬನ್ನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ Prayagraj ಲ್ಲಿ 26ನೇ ತಾರೀಕು ನಡೆದಂತಹ ಒಂದು ಬ್ಯೂಟಿಫುಲ್ drone show ಬಗ್ಗೆ ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಾತ್ರ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಜಾನ್ವರಿ 26ನೇ ತಾರೀಕು ಇದಂತೂ ನಡೆದಿದ್ದು ನಿಜವಾಗ್ಲೂ ಸೆಕ್ಟರ್ 5ರಲ್ಲಿ ನಡೆದಿದೆ. ಯಾವ ಲೆವೆಲಲ್ಲಿ ನಡೀತು ಅಂದರೆ ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋನ ಮಾತ್ರ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸೊ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ I love Prayagraj ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಈ ಬೋರ್ಡು. ಇದು ನೋಡಿಕೊಂಡು ನಾವು ಸೆಕ್ಟರ್ 1ರಿಂದ ಸೆಕ್ಟರ್ 5ಕ್ಕೆ ಹೋಗಬೇಕಾಗಿತ್ತು. ಸೆಕ್ಟರ್ 5ರಲ್ಲೇನೆ drone show ನಡೀತಾ ಇದ್ದಿದ್ದು. ನಾನು ಹೋಗ್ತಾ ಇದ್ದಿದ್ದು ಇದು 26ನೇ ತಾರೀಕಿನ ಫುಟೇಜಸ್ಸು. ಸೊ 26ನೇ ತಾರೀಕು ರಿಪಬ್ಲಿಕ್ ಡೇ ಇದ್ದಿದ್ದರಿಂದ ಸೊ ಅವತ್ತು ಕೂಡ ಕಂಡಕ್ಟ್ ಮಾಡಿದರು ಡ್ರೋನ್ ಶೋನ. ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಜನ ಇತ್ತು. ಟುಕ್ ಟುಕ್ ಎಲ್ಲ ಕೇಳಿದ್ವಿ, ಟುಕ್ ಟುಕ್ ಸಿಗಲೇ ಇಲ್ಲ. ಸುಮಾರು ಸೆಕ್ಟರ್ 1ರಿಂದ ಸೆಕ್ಟರ್ 5ಕ್ಕೆ 7.5 ಕಿಲೋಮೀಟರ್ ಇತ್ತು. ಏನು ಆಟೋ ಗೀಟೋ ಏನೂ ಇಲ್ಲ, ನಡ್ಕೊಂಡೇ ಹೋಗ್ಬೇಕಾಗಿತ್ತು. ನೋಡಿ, ನಾವು ಅಲ್ಲಿ ಪರಿಚಯ ಆದವರು ಅಣ್ಣ ಇಬ್ಬರು, ಸೊ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಸುಮಾರು ನಮಗೆ 6 ಗಂಟೆ ಆಗಿತ್ತು ನಾವು ಹೊರಟಾಗ. ಅಲ್ಲಿ 5:30ಗೆ ಕತ್ಲಾಗೋಗುತ್ತೆ, ನೀವು ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ನಿಮಗೆ ಈ ಏನಿಷ್ಟು ನೈಟು ಅಂತ ಅನಿಸುತ್ತೆ. ಈ ಜನಗಳ ಮಧ್ಯೆ ದಾಟ್ಕೊಂಡು ನಡ್ಕೊಂಡು ಈ ಸೆಕ್ಟರ್ 5ಗೆ ಹೋಗಿದ್ದಂತೂ ನಿಜವಾಗ್ಲೂ ಒಂದು ತ್ರಾಸದಾಯಕನೇ ಅಂತಲೇ ಹೇಳ್ಬೋದು. ಹೇಗಾದರೂ ಮಾಡಿ ಹೋಗ್ಲೇಬೇಕು drone show ನೋಡೋಕ್ಕೆ ಅಂತ ನಾವಂತೂ ಹೊರಟಿದ್ದಾಯ್ತು.
ನೋಡ್ರಿ ಇವಾಗ Prayagraj ನ ಒಂದು ಸರ್ಕಲಲ್ಲಿ ಇದ್ದೀವಿ. ಯಾವ ಲೆವೆಲಲ್ಲಿ ರಶ್ ಇದೆ. ಬಸ್ಸಸ್ಸು ಬೇರೆ ಥರದ್ದು ಯಾವುದು ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಾಗಲ್ಲ ನಿಜವಾಗ್ಲೂ. ಎಲ್ಲರೂ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೋಬೇಕು ನೋಡಿ. ಅದ್ರ ಜೊತೆಗೆ ಟ್ರಾಫಿಕ್ ಬೇರೆ. ಗುರು, ಅದೆಷ್ಟು ದೂರ ನಡೀತಾ ಇದೀವೋ ನಮಗೆ ಗೊತ್ತಾಯ್ತಾ ಇಲ್ಲ. ಲೈಟ್ ಶೋ ಇದೆ ಇದೆ ಅಂತ ಹೇಳಿ ಹೋಯ್ತಾ ಇದ್ದೀವಿ. ನೋಡಬೇಕು, ನೀವು ಬರ್ತಿದ್ದೀರಾ ಅಂದರೆ ನಡೆಯೋಕ್ಕಂತೂ ಫಿಕ್ಸ್ ಆಗೋಗ್ಬಿಡಿ ಅಷ್ಟೇ. ನೋಡ್ರಿ Prayagraj ಸಂಗಮ್ ಎಂಟ್ರಿ ಹೆಂಗೈತೆ.
ಅಷ್ಟು ರಶ್ ಇದ್ರೂ ಕೂಡ ಹೆಂಗಾದರೂ ಮಾಡಿ ನಾವು ಹೋಗಲೇಬೇಕು ಅಂತ ಡಿಸೈಡ್ ಆಗಿಬಿಟ್ಟು ಬೇಗ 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 ನಡ್ಕೊಂಡು ಫಾಸ್ಟಾಗಿ ಹೋದ್ವಿ. ಸೊ ಅದಕ್ಕೆ ನಾನು ಕ್ಲಿಪ್ ತೆಗಿಯೋಕ್ಕಾಗಲಿಲ್ಲ.
ನೀವು ನೋಡ್ತಾ ಇರ್ಬೋದು, ಫೈನಲಾಗಿ ನಾವು drone show ಇರೋ ಸೆಕ್ಟರ್ 5ಗೆ ರೀಚ್ ಆದ್ವಿ. ನೋಡ್ತಾ ಇದ್ದೀರಾ ನೀವು, ಆಲ್ರೆಡಿ ಎಲ್ಲ ಸೆಟ್ ಮಾಡಿದರು. ಇನ್ನೇನು ಫ್ಲೈಯಿಂಗ್ ಆಗೋ ಟೈಮ್ಗೆ ನಾವು ಕರೆಕ್ಟಾಗಿ ಹೋದ್ವಿ. ನೀವೇನು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಡ್ರೋನ್ಸ್ಗಳು ಕೆಳಗಡೆಯಿಂದ ಎಲ್ಲ ಫುಲ್ಲು ಗಿಜಿ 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 ಅಂತ ಇದ್ದಾವೆ. ಇದೊಂದು ನೋಡೋಕ್ಕೆ ನಿಜವಾಗ್ಲೂ ಲೈವ್ಲಿಯಾಗಿ ಇನ್ನೂ ಸಖತ್ತಾಗಿತ್ತು. ಅಷ್ಟು ಅರಿಬಿರಿಗೆ ಹೋಗಿ ತೆಗಿಬೇಕು ಶಾರ್ಟ್ಸು ಹಂಗೆ ಹಿಂಗೆ ಅಂದ್ಕೊಂಡ್ರೆ ಇಲ್ಲೊಂದು ಪ್ರಾಬ್ಲಮ್ ಎದುರಾಯಿತು. ಏನು ಅಂತ ನಾನು ಮುಂದೆ ಹೇಳ್ತೀನಿ. ನೋಡ್ತಾ ಇದ್ದೀರಾ ನೋಡಿ, ಆಲ್ರೆಡಿ ಡ್ರೋನ್ ಎಲ್ಲ ಮೇಲ್ಗಡೆಗೆ ಸೊ ಹೊರಡ್ತಾ ಇದ್ದಾವೆ. ತುಂಬ ಸ್ವಲ್ಪ ಹೊತ್ತು ಟೆಸ್ಟ್ ಎಲ್ಲ ನಡೀತು. ಸೊ ಅದಂತೂ ಚೆನ್ನಾಗಿತ್ತು ಒಂಥರ. ನೀವು ನೋಡ್ಬೋದು, ಸೊ ಎಷ್ಟು ಚೆನ್ನಾಗಿ ಡ್ರೋನ್ಸ್ ಎಲ್ಲನೂ ಹೋಗ್ತಾ ಇದ್ದಾವೆ, ಬ್ಯಾಚ್ ವೈಸ್ ಹೋಗ್ತಾಯಿತ್ತು. ಇದನ್ನು ಕ್ಯಾಮ್ರಾದಲ್ಲಿ ಹೆಂಗೆ ಬಂದಿತ್ತು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಆದರೆ ಅಲ್ಲಿ ರಿಯಲಾಗಿ ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು, ಸಖತ್ತಾಗಿತ್ತು. ನಾನು ಯಾಕೆ ಅಲ್ಲಿ ಲೈವ್ಲಿಯಾಗಿ ರೆಕಾರ್ಡ್ ಮಾಡ್ತಾಯಿಲ್ಲ ಅಂತ ಅಂದರೆ, ಅಲ್ಲಿ ತುಂಬ ಅಂದರೆ ತುಂಬ ಸಾಂಗ್ಸ್ ಹಾಕಿದ್ರು. ಸೊ ಆ ಸಾಂಗ್ಸಲ್ಲಿ ನಾವು ಕೇಳಿಸ್ತಾನೆ ಇರಲಿಲ್ಲ ನಾನು ಮಾತಾಡ್ತಾ ಇದ್ದಿದ್ದು. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಫುಟೇಜ್ನ ತೆಗೆದುಬಿಟ್ಟು ಆಮೇಲೆ ವಾಯ್ಸ್ ಓವರ್ ಕೊಡೋಣ ಅಂತ ಡಿಸೈಡ್ ಆಗೋದೆ. ನೀವು ನೋಡಿ, ಆಲ್ಮೋಸ್ಟ್ ಎಲ್ಲನೂ ಒಂದಾದ್ಮೇಲೆ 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 ಹೋಗ್ತಾ ಇದ್ದಾವೆ ಡ್ರೋನು ಫುಲ್ ಮೇಲಕ್ಕೆ. ಸೊ ನಾವು ಸಖತ್ತಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ, ನಿಮಗೂ ಇದನ್ನು ಸಖತ್ತಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿಸ್ತೀನಿ ನೋಡಿ. ಸೊ ಅದೊಂದು ಬ್ಯಾಚ್ ಆದರೆ ಇದೊಂದು ಬ್ಯಾಚು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಇದೆಲ್ಲನೂ ಐಫೋನಲ್ಲಿ ಶೂಟ್ ಮಾಡಿರೋಂಥದ್ದು. ಸೊ ಗೋಪುರ ಬ್ಯಾಟ್ರಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ನಾನು ತೊಗೊಂಡಿದ್ದೀನಿ ಗೋಪುರ ಬ್ಯಾಟ್ರಿ ಅಂತ ಅಂದ್ಕೊಂಡು ಆ ಬ್ಯಾಗ್ ಒಳಗಡೆ ಇಟ್ಕೊಂಡಿದ್ದೀನಿ ಅಂತ ಹೋದರೆ ಅಲ್ಲೋಗಿ ನೋಡಿದ್ರೆ ಸೊ ಅಲ್ಲಿ ಆ ಬ್ಯಾಗ್ನ ಫುಲ್ಲುನು ನಾನು ಲಗೇಜ್ ಬ್ಯಾಗಲ್ಲೇ ಇಟ್ಟೋಗ್ಬಿಟ್ಟಿದ್ದೆ, ಅದು ಪ್ರಾಬ್ಲಮ್ ಆಗಿದ್ದು. ಸೊ ಆದ್ರೂ ನಾನು ಫೋನಲ್ಲಿ ಸ್ವಲ್ಪ ನೀಟಾಗಿ ತೆಗೆದಿದ್ದೀನಿ, ನೀವು ನೋಡ್ಬೋದು, ಅದರಲ್ಲಿ ನೀಟಾಗಿ ತೋರಿಸ್ತೀನಿ. ಈಗ ಇನ್ನೇನು ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಅದಂತೂ ಮಾರ್ಬಲೆಸ್ ಆಗಿತ್ತು, ನಿಜವಾಗ್ಲೂ ಮೈಂಡ್ ಬ್ಲೋಯಿಂಗ್ ಆಗಿತ್ತು ಅಂತಲೇ ಹೇಳ್ತೀನಿ. ಸೊ ಯಾವುದೇ ಕಾರಣಕ್ಕೂ ಮುಂದೆ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಎಷ್ಟು ಡ್ರೋನ್ಸು ಮೇಲ್ಗಡೆ ಹೋಗ್ತಾಯಿದ್ವು ಅಂದರೆ ನಿಜವಾಗ್ಲೂ ಕೌಂಟ್ ಮಾಡೋಕ್ಕೂ ಆಗ್ತಾಯಿರ್ಲಿಲ್ವೋ ನಾವಲ್ಲಿ. ನಾನು ಆದರೂ ಒಂದು 2-3 ಕೌಂಟ್ ಮಾಡ್ತಾಯಿದ್ದೆ, ಖಂಡಿತವಾಗ್ಲೂ ಆಗಲ್ಲ, ಅಷ್ಟು ಡ್ರೋನ್ಸ್ ಇದ್ವು. ಎಷ್ಟು ಅಂದರೆ ಮೇಲ್ಗಡೆ ಹೋದಾಗ ನಮ್ಗೆ ಹಿಂಗೆ ಕಾಣಿಸ್ತಾ ಇತ್ತು ಸ್ಟಾರ್ಟಿಂಗು. ಎಷ್ಟೊಂದು ಮೇಲ್ಗಡೆ ಹೋದ್ಮೇಲೆ ಸುಮಾರು ಹೊತ್ತಾದ್ಮೇಲೆ ಸೊ drone show ಸ್ಟಾರ್ಟ್ ಆಯಿತು. ನೀವು ನೋಡ್ಬೋದು, ಫಸ್ಟ್ಗೆ ಕಾಣಿಸ್ಕೊಂಡಿದ್ದೆ ಶಂಖ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಸಮುದ್ರ ಮಂಥನದ ಒಂದು ಥೀಮ್ ಮೇಲೆ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ದೂರ್ವಾಸ ಮುನಿಗಳನ್ನ ಈಗ ನೋಡ್ಬೋದು ನೀವು. ನೋಡಿ, ದೂರ್ವಾಸ ಮುನಿಗಳು ಶಂಖ ಊದೋ ಅಂಥದ್ದು. ಅದಾದಮೇಲೆ ನೀವು ನೋಡ್ತಾ ಇದ್ದೀರಾ ಸಮುದ್ರ ಮಂಥನ ಆಗೋ ಅಂಥ ಒಂದು ಸೀನು ಎಷ್ಟು ಚೆನ್ನಾಗಿ ಇದೆ ನೋಡಿ, ಅಷ್ಟು ಮೇಲ್ಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವಾವ್, ಸೂಪರಾಗಿ ಅನ್ನಿಸ್ತಾ ಇತ್ತು ನಿಜವಾಗ್ಲೂ ನಮಗೆ. ಸೊ ಇದರಲ್ಲಿ ಸಮುದ್ರ ಮಂಥನದಲ್ಲಿ ಏನೇನು ಉತ್ಪತ್ತಿ ಆಯ್ತು ಅಂತ ಶಂಖ ಆಗಿರ್ಬೋದು, ಚಂದ್ರ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಅಸೆಂಬ್ಲ್ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಸಖತ್ ಸಖತ್ ಖುಷಿ ಆಯಿತು ಗುರು ನನಗಂತೂ. ಅದಾದಮೇಲೆ ಶಿವ ಹಾಲಾಹಲ ಹುಟ್ಟಿದಾಗ ಅದನ್ನು ಕುಡ್ದಿರೋ ಅಂಥ ಒಂದು ಥೀಮಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ವಾವ್, ಮೈಂಡ್ ಬ್ಲೋಯಿಂಗ್ ಅಂತಲೇ ಹೇಳ್ಬೋದು. Prayagraj ಸಂಗಮದಲ್ಲಿ ಅಮೃತ ಬಿದ್ದಂತಹ ಒಂದು ಥೀಮ್ನ ಮಾಡಿದ್ದಾರೆ, ನೋಡ್ಬೋದು ನೀವು. ಸಂಗಮದಲ್ಲಿ ರಾಕ್ಷಸರಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಆ ಅಮೃತ ಬಿದ್ದಂತಹ ಜಾಗನ ಎಷ್ಟು ನೀಟಾಗಿ ತೋರಿಸಿದ್ದಾರೆ ನೋಡಿ. ಈ ರೀತಿ ಅಸೆಂಬಲ್ ಆಗೋಕ್ಕೆ ಸುಮಾರು ಹೊತ್ತು ಆಗ್ತಾಯಿತ್ತು, ಅಂದರೆ ಒಂದು 3-2 ನಿಮಿಷ ಹಂಗೆ ತಗೊಳ್ತಾ ಇತ್ತು ಅದು. ಸೊ ಅದಾದಮೇಲೆ ಈ ರೀತಿ ಒಂದು ಫೈನಲ್ಲಾಗಿ ಸೊ ನಾವೆಲ್ಲ ಬಂದು ಮುಳುಗಿ ಶಿವನಿಗೆ ಅಥವಾ ದೇವ್ರಿಗೆ ಕೈ ಮುಗಿಯೋ ಅಂಥ ಒಂದು ಥೀಮ್ನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ನಿಜವಾಗ್ಲೂ. ಇದನ್ನು ನೋಡೋಕ್ಕೆ ಒಂದು ಅಷ್ಟು ಖುಷಿ ಆಗ್ತಾಯಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡ್ತಾ ನೋಡ್ತಾ ನಮಗಂತೂ. ನೋಡಿ ಫೈನಲಾಗಿ ಈ ರೀತಿ ವಿಶ್ಯಸ್ತು ಬಂತು. ಅಸೆಂಬಲ್ ಆಗೋಕ್ಕೆ ಸುಮಾರು ಹೊತ್ತು ಸ್ವಲ್ಪ ಟೈಮ್ ತೊಗೊಳ್ತಾ ಇತ್ತು ನೋಡಿ. ಈ ಥರ ಅಸೆಂಬಲ್ ಆಗೋಕ್ಕೆ ಒಂದು 1-1.5 ನಿಮಿಷ ತೊಗೊಳ್ತಾ ಇತ್ತು. ಉತ್ತರ ಪ್ರದೇಶ್. ಸೊ ಇವಾಗ ಉತ್ತರ ಪ್ರದೇಶ ರಾಜ್ಯದ ಒಂದು ಥೀಮ್ ಏನೋ ತೋರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿದೆ ಒಂಥರ ಉತ್ತರ ಪ್ರದೇಶ್ ಟೂರಿಸಮ್ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿತ್ತು ಮಾತ್ರ ಎಕ್ಸ್ಪೀರಿಯನ್ಸ್ ಇದಂತೂ. ಗೌರ್ನಮೆಂಟ್ ಆಫ್ ಉತ್ತರ ಪ್ರದೇಶ್ ಅನ್ನೋದು ಎಷ್ಟು ಚೆನ್ನಾಗಿ ತೋರಿಸಿದ್ರು ನೋಡಿ. ಫೈನಲ್ ಆಗಿ ಹ್ಯಾಪಿ ನ್ಯಾಷನಲ್ ಟೂರಿಸಮ್ ಡೇ ಅಂತ ತೋರಿಸಿ ಇದನ್ನು ಎಂಡ್ ಮಾಡಿದ್ರು ಇಲ್ಲಿಗೆ. ಸೊ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಮಗೆ ಕಾಣಿಸ್ತಾ ಇದ್ದಿದ್ದು ಈ ರೀತಿ ನೀವು ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ನಮಗೆ ಕಾಣಿಸ್ತಾ ಇದ್ದಿದ್ದು. ಸೊ ನಾನು ಕೆಳಗಡೆಯಿಂದ ಅಂದರೆ drone show ಎಲ್ಲಾಗಿತ್ತು ಅಲ್ಲಿ ಕೆಳಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಈ ರೀತಿ ಕಾಣಿಸ್ತಾ ಇತ್ತು. ನೀವು ನೋಡ್ಬೋದು ಎಷ್ಟು ನಮ್ಗೆ ಯಾವ ಆ್ಯಂಗಲಲ್ಲಿ ಕಾಣಿಸ್ತಾ ಇತ್ತು ಅಂತ. ಸೊ ನಾನು ಆಗಲೇ ತೋರಿಸಿದ ಫುಟೇಜಸ್ಸು ನಿಮಗೆ ನಾನು ನನ್ನ ಫ್ರೆಂಡ್ ಒಬ್ಬ ಅಭಿಷೇಕ್ ಅಂತ ಒಬ್ಬ ಡ್ರೋನ್ ಇದರಲ್ಲೇ ವರ್ಕ್ ಮಾಡ್ತಾನೆ. ಸೊ ಅವ್ರ ಸಹಾಯದಿಂದ ನಾನು ಆ ವಿಡಿಯೋನ ತರಿಸ್ಕೊಂಡಿದ್ದು. ಸೊ ಅವ್ರು ನನಗೆ ಕಳಿಸ್ಕೊಟ್ಟಿದ್ದು. ಆದರೆ ನಾನು ನಿಂತ್ಕೊಂಡು ನೋಡಿದ್ದೆಲ್ಲನೂ ಈ ಆ್ಯಂಗಲಲ್ಲಿ ನೋಡ್ತಾ ಇದ್ದೀರಲ್ಲ ನೀವು. ಸೊ ಈ ಆ್ಯಂಗಲಲ್ಲಿ ನಮಗೆ ಕಂಡಿದ್ದು. ಸೊ ಈ ಆ್ಯಂಗಲಲ್ಲಿ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಇಲ್ಲ ಅಂತಲ್ಲ, ಯಾಕಂದರೆ ನಾವು ತೀರಾ ಹತ್ರಕ್ಕೆ ಹೋಗ್ಬಿಟ್ಟಿದ್ವಿ ಈ ರೀತಿ. ಸೊ ನೀವು ನೋಡ್ಬೋದು ರಿಪಬ್ಲಿಕ್ ಡೇ ಆಫ್ ಇಂಡಿಯಾದನ್ನು ಕೊನೆಯಲ್ಲಿ ಎಲ್ಲ ಆದಮೇಲೆ ವಿಶ್ ಮಾಡಿ ಎಲ್ಲ ತೋರಿಸಿದ್ರು. ಅಲ್ಲಿ ಮೈಕಲ್ಲೆಲ್ಲನೂ ತುಂಬ ಅನೌನ್ಸ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನೋಡಿ, ಅದಾದಮೇಲೆ ಎಲ್ಲನೂ ಈ ರೀತಿ ಒಂದು ನಮ್ಮ ಫ್ಲ್ಯಾಗ್, ಇಂಡಿಯನ್ ಫ್ಲ್ಯಾಗ್ನ ತೋರಿಸ್ಬಿಟ್ಟು ಸೊ ಅದನ್ನು ಎಂಡ್ ಮಾಡಿದ್ರು ಅಲ್ಲಿಗೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದರಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಇದು ಮಾಡಿದ್ದೀನಿ. ಸೊ ಈ ವಿಡಿಯೋ ಕ್ವಾಲಿಟೀಲಿ ಸ್ವಲ್ಪ ಲೋ ಇದೆ, ಇಲ್ಲ ಅಂತ ಅಲ್ಲ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ. ಸೊ ನಾವು ಹೋಗೋದೇ ಲೇಟ್ ಆಗೋಯ್ತು ಒಂದು ಸ್ವಲ್ಪ, ಇದ್ದಿದ್ರಲ್ಲಿ ಸ್ವಲ್ಪ ತೀರಾ ಹತ್ರಕ್ಕೆ ಹೋಗ್ಬಿಟ್ವಿ ನಮಗೆ ಗೊತ್ತಾಗ್ದೇನೆ. ಸೊ ಅದು ನಾವು ಮಾಡಿದಂಥ ಸ್ವಲ್ಪ ಮಿಸ್ಟೇಕು, ಅದಕ್ಕೆ ಅಷ್ಟು ಚೆನ್ನಾಗಿ ನೀಟಾಗಿ ತೆಗಿಯೋಕ್ಕಾಗಲಿಲ್ಲ. ಬಟ್ ಆದರೂ ನಾನು ನಿಮಗೆ ಹೆಂಗಿತ್ತು ಅಂತ ವೀಡಿಯೋನ ನಾನು ನಿಮಗೆ ನೀಟಾಗಿ ತೋರಿಸಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ನೋಡ್ತೀರಿ ಅಂತ ಹೇಳ್ತಾ ಜೈ ಶ್ರೀರಾಮ್ ಎಲ್ರಿಗೂ, ಮತ್ತೆ ಸಿಗೋಣ.